ಊಟದ ಜೊತೆ ಉಪ್ಪಿನಕಾಯಿ ಇದ್ರೇನೆ ಚಂದ ಅನ್ನೋರು ಬಹಳಷ್ಟು ಮಂದಿ ಇದ್ದಾರೆ. ಉಪ್ಪಿನಕಾಯಿ ಇಲ್ಲ ಅಂತಂದ್ರೆ ಊಟನೇ ಮಾಡೋದಿಲ್ಲ, ಊಟನ ಊಟ ಸೇರೋದೇ ಇಲ್ಲ ಅನ್ನುವಂತಹ ಬಹಳಷ್ಟು ಮಂದಿ ಇದ್ದಾರೆ. ಇದೀಗ ಊಟದ ಜೊತೆ ಉಪ್ಪಿನಕಾಯಿ ಸವಿಯೋರು ಎಚ್ಚರವಾಗಿರ್ಬೇಕಾಗತ್ತೆ. ಸೈಡ್ಗಾಗಿ ಉಪ್ಪಿನಕಾಯಿ ಚಪ್ಪರಿಸೋರು ಈ ಸುದ್ದಿವನ್ನ ಸುದ್ದಿಯನ್ನ ನೋಡ್ಲೇಬೇಕು. ಪ್ಯಾಕೆಟ್ ಉಪ್ಪಿನಕಾಯಿಯಲ್ಲೂ ಕೂಡ ಹಾನಿಕಾರಕ ಅಂಶ ಪತ್ತೆಯಾಗಿದ್ದು, ದೀರ್ಘಕಾಲ ಬಾಳಿಕೆ ಬರೋದಕ್ಕೆ ಉಪ್ಪಿನಕಾಯಿಗೆ ಸೋಡಿಯಂ ಬೆಂಜೋಯೇಟ್ ಬಳಕೆಯನ್ನ ಮಾಡಲಾಗ್ತಾ ಇದೆ. ಸೋಡಿಯಂ ಬೆಂಜೋಯೇಟ್ನಿಂದಾಗಿ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಆಹಾರ ಗುಣಮಟ್ಟ ಇಲಾಖೆ ನಿಯಮಕ್ಕಿಂತ ಹೆಚ್ಚು ಸೋಡಿಯಂ ಬೆಂಜೋಯೇಟ್ ಬಳಕೆ ಮಾಡಲಾಗ್ತಾ ಇದ್ದು, ಜೊತೆಗೆ ಉಪ್ಪಿನಕಾಯಿ ಪ್ಯಾಕೆಟ್ ತಯಾರಿಕೆಗೆ ಪ್ಲಾಸ್ಟಿಕ್ ಬಳಕೆಯ ಮಾಡಲಾಗ್ತಾ ಇದೆ. ಇದರಿಂದ ಸಾಕಷ್ಟು ಆರೋಗ್ಯ ತೊಂದರೆಗಳಾಗ್ತಾ ಇದೆ. ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರಿದ್ದು, ವಾಂತಿ, ಭೇದಿ, ಹೊಟ್ಟೆ ಉರಿ, ಜೀರ್ಣಾಂಗ ವ್ಯೂಹಕ್ಕೆ ಸಮಸ್ಯೆಯಾಗ್ತಾ ಇದ್ದು, ನಿಧಾನಗತಿಯಲ್ಲಿ ಕ್ಯಾನ್ಸರ್, ಕಿಡ್ನಿ ಫೇಲ್ಯೂರ್ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಆದಷ್ಟು ಪ್ಯಾಕೆಟ್ ಉಪ್ಪಿನಕಾಯಿಯಿಂದ ದೂರ ಇರುವಂತೆ ವೈದ್ಯರು ಸಲಹೆಯನ್ನ ನೀಡ್ತಾ ಇದ್ದಾರೆ.
ಪ್ರಿಸರ್ವೇಟಿವ್ ಎಲ್ಲ ಒಂದು ಉಪ್ಪಿನಕಾಯಿ ಆಗಿರ್ಬೋದು, ಸಾಸ್ ಆಗಿರ್ಬೋದು, ಕೆಚಪ್ ಆಗಿರ್ಬೋದು, ಇದರಲ್ಲೆಲ್ಲ ಸೋಡಿಯಂ ಬೆನ್ಸೋಯೇಟ್ ಪ್ರಮಾಣ ಇರುತ್ತೆ. ಯಾಕೆಂದ್ರೆ ಇದೇ ಒಳ್ಳೆ ಪ್ರಿಸರ್ವೇಟಿವ್, ಫುಡ್ ಪ್ರಿಸರ್ವೇಟಿವ್. ಅದ್ರದ್ದು ಅಂಶ ಕೂಡ ಪರಿಗಣಿಸ್ಬೇಕಾಗುತ್ತೆ. F S S A I, I S I ಪ್ರಮಾಣಿತ ನಿಗದಿಪಡಿಸಿರುವ ಅಂಶ ಪ್ರಮಾಣದಲ್ಲಿ ಸೋಡಿಯಂ ಬೆನ್ಸೋಯೇಟ್ನ ಅಡಿಗೆಗೆ ಬಳಸಿದ್ರೆ ಖಂಡಿತ ಏನು ತೊಂದರೆ ಆಗೋದಿಲ್ಲ. ಬಟ್ ಅದು ಶೆಲ್ಫ್ ಲೈಫ್ ಜಾಸ್ತಿ ಮಾಡ್ಬೇಕಂದ್ರೆ ಕೆಲವರು ಸೋಡಿಯಂ ಬೆನ್ಸೋಯೇಟ್ ಕಂಟೆಂಟ್ನ ಜಾಸ್ತಿ ಹಾಕ್ತಾರೆ. ಅಷ್ಟೇ ಅಲ್ಲ, ಅದು ಸ್ವಲ್ಪ ಫ್ಲೇವರ್, ಟೇಸ್ಟ್ ಕೂಡ ಎನ್ಹಾನ್ಸ್ ಮಾಡುತ್ತೆ. ಆ್ಯಂಡ್ ಶೆಲ್ಫ್ ಲೈಫ್ ತುಂಬ ವರ್ಷಗಳ ಕಾಲ ಅದನ್ನ ಪ್ರಿಸರ್ವ್ ಮಾಡ್ಬೋದು.